ನಿಪ್ಪಾಣಿ ಮುಖ್ಯ ರಸ್ತೆ ಬೆಂಡವಾಡದಲ್ಲಿ Om Madhava multipurpose farmer producer company limited ತರಕಾರಿ ಕೃಷಿ ಮಾರುಕಟ್ಟೆ ವ್ಯಾಪಾರ ಭರ್ಜರಿಯಾಗಿ ನಡೆಯುತ್ತಿದೆ. ಉದ್ಘಾಟಕರಾಗಿ ಜೆಡಿಎಸ್ ಪಕ್ಷದ ರಾಷ್ಟ್ರೀಯ ಉಪಾಧ್ಯಕ್ಷ ಪ್ರತಾಪರಾವಣ್ಣ ಪಾಟೀಲರು ಈ ಮಾರುಕಟ್ಟೆಗೆ ಉದ್ಘಾಟನೆ ಮಾಡಿ, ಸುತ್ತಮುತ್ತಲಿನ ಈ ಭಾಗದ ರೈತರು ತಮ್ಮ ಹೊಲದಲ್ಲಿ ಬೆಳೆದ ತರಕಾರಿಯನ್ನು ಹತ್ತಿರದಲ್ಲೇ ಮಾರಾಟ ಮಾಡಲು ತುಂಬ ಅನುಕೂಲವಾಗಲಿದೆ ಎಂದು ಉದ್ಘಾಟನೆ ಮಾಡಿದ್ದರು. ಆದರೆ ಈ ಮಾರುಕಟ್ಟೆಗೆ ಕೆಲವೊಂದು ಕಿಡಿಗೇಡಿಗಳು ಅಪಪ್ರಚಾರ ಮಾಡಿ ಮಾರುಕಟ್ಟೆಯನ್ನು ಹಾಳು ಮಾಡುವ ಪ್ರೀ ಪ್ಲಾನ್ ಮಾಡಿದ್ದಾರೆ ಎಂದು ರೈತರು ಹೇಳುತ್ತಿದ್ದಾರೆ. ರೈತರ ಅಭಿಪ್ರಾಯದ ಮೇರೆಗೆ ಮಾರುಕಟ್ಟೆಗೆ ಯಾರಾದರೂ ತೊಂದರೆ ಕೊಟ್ಟರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದು ಮಾರುಕಟ್ಟೆಯ ಮಾಲೀಕರು ಹಾಗೂ ಪ್ರತಾಪರಾವಣ್ಣ ಪಾಟೀಲರು ಹೇಳಿದ್ದಾರೆ. ಸುತ್ತಮುತ್ತಲಿನ ಹಳ್ಳಿಗಳಿಗೆ ತರಕಾರಿ ಮಾರುಕಟ್ಟೆ ಅನುಕೂಲವಾಗುತ್ತದೆ ಎಂಬ ಭಾವನೆಯಿಂದ ಪ್ರತಾಪರಾವಣ್ಣ ಪಾಟೀಲರು ಈ ಮಾರುಕಟ್ಟೆಯನ್ನು ಉದ್ಘಾಟನೆ ಮಾಡಿದ್ರು. ಮಾರುಕಟ್ಟೆ ವಿರುದ್ಧ ಕೆಲವೊಂದು ಜನ ಷಡ್ಯಂತ್ರ ಮಾಡುತ್ತಿರುವುದು ರೈತರಿಂದ ಕೇಳಿ ಬರ್ತಾ ಇದೆ. ತರಕಾರಿ ಮಾರುಕಟ್ಟೆಗೆ ತೊಂದರೆ ಕೊಡುವವರನ್ನ ಸುಮ್ಮನೆ ಬಿಡುವುದಿಲ್ಲ ಎಂದು ಮಾರುಕಟ್ಟೆಯ ಮಾಲೀಕರು ಹಾಗೂ ಜೆಡಿಎಸ್ ರಾಷ್ಟ್ರೀಯ ಉಪಾಧ್ಯಕ್ಷರು ಪ್ರತಾಪರಾವಣ್ಣ ಪಾಟೀಲರು ಕೂಡ ಹೇಳಿದ್ದಾರೆ. ತರಕಾರಿ ಮಾರುಕಟ್ಟೆ ವಿವಾದ ಸೃಷ್ಟಿಸಿದರೆ, ಸಾಮಾಜಿಕ ಜಾಲತಾಣದಲ್ಲಿ ತರಕಾರಿ ಮಾರುಕಟ್ಟೆ ಬಗ್ಗೆ ಅಪಪ್ರಚಾರ ಮಾಡಿದರೆ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದು ಈಗಾಗಲೇ ಹೇಳಿದ್ದಾರೆ.
ಎಲ್ಲ ನನ್ನ ರೈತ ಬಂಧುಗಳಲ್ಲಿ ವಿನಂತಿ ಏನು, ನಮ್ಮ ಇವತ್ತು ರಾಯಬಾಗ್ ತಾಲೂಕಿನ ಬೆಂಡವಾಡ ಗ್ರಾಮದಲ್ಲಿ ಏನು ಒಂದು ಕೃಷಿ ಮಾರುಕಟ್ಟೆಯನ್ನ ಇವತ್ತ ಅಲ್ಲಿ ಪ್ರಾಯೋಗಿಕವಾಗಿ ಅಲ್ಲಿ ಇರ್ತಕ್ಕಂಥ ಆ, ಕೆಲವು ವ್ಯಾಪಾರಸ್ಥರು ಕೂಡಿ ಅದನ್ನ ಪ್ರಾರಂಭ ಮಾಡ್ಯಾರು. ಅದನ್ನ ನಾವು ಯಾರು ಕೂಡ ರೈತರ ಹೋರಾಟಗಾರರು, ರೈತ ಪರ ಸಂಘಟನೆಗಳು ಕೂಡ ಯಾರು ಕೂಡ ತೊಂದರೆ ಕೊಡುದಿಲ್ಲ. ಯಾಕೆ ಕೊಡುದಿಲ್ಲ ಅಂತಂದ್ರ ಆ ಭಾಗದಲ್ಲಿ ಎ ಪಿ ಎಂ ಸಿ ಇಲ್ಲ. ಆ ಭಾಗದಲ್ಲಿ ಸಮೀಪ ಆಗಲಿಕ್ಕೆ ಆ ರೀತಿ ಅವರ ಮಾಡ್ಕೊಂಡ ಆ ವ್ಯಾಪಾರನ ಮಾಡ್ಲಿಕ್ಕೆ ನಮ್ದು ಯಾರ್ದು ಕೂಡ ರೈತರ ತೊಂದರೆ ತೊಂದರೆನೂ ಇಲ್ಲ, ಸರ್ಕಾರ ಕೂಡ ತೊಂದರೆ ಕೊಡುದಿಲ್ಲ. ಯಾಕಂದ್ರೆ ಅವ- ಅವಕಾಶ ಐತಿ. ನಮ್ಗೆ ಏನಾದ್ರು ದೂರ ಆತಪ್ಪ ಅಂತಂದ್ರ ಆ ರೀತಿ ನಾವು ಪಂಚಾಯತಿ ವೈಸ್ ಅದನ್ನ ವ್ಯಾಪಾರ ಮಾಡ್ಲಿಕ್ಕೊಳ್ಳಲಿಕ್ಕೆ ಅನುಕೂಲ ಐತಿ. ಅದಕ್ಕೆ ನಾವು ಯಾರು ಕೂಡ ತೊಂದರೆ ಕೊಡುದಿಲ್ಲ. ಯಾರು ಕೂಡ ಅದ್ರ ಬದಲ ತಪ್ಪನ್ನು ಭಾವಿಸಬಾರದು. ಯಾಕಂದ್ರ ಬೆಳಗಾವ ವಿಚಾರ ಬೇರೆ ಇದೆ. ಬೆಳಗಾವಿ ವಿಚಾರ ಅದು ಆ, ಅದು ಬ ಖಾಸಗೀಕರಣ, ಲೈಸೆನ್ಸ್ ರದ್ದಾಗೈತಿ. ಆ ವಿಚಾರಕ್ಕಾಗಿ A P M C shift ಮಾಡಂತೇಳಿ ಹೋರಾಟ ಮಾಡಿದ್ವು. ಇದು ಆ ರೀತಿ ಇಲ್ಲ. ಇಲ್ಲಿ ಎ ಪಿ ಎಂ ಸಿ ಇಲ್ಲ, ಇಲ್ಲಿ ಅವಶ್ಯಕತೆ ಐತಿ. ಅದರಿಂದ ಸುತ್ತಮುತ್ತ ರೈತರಿಗೆಲ್ಲ ಕೂಡ ಸಾಕಷ್ಟು ಅನುಕೂಲ ಐತಿ. ವ್ಯಾಪಾರನ್ನ ಚೆನ್ನಾಗಿ ಮಾಡ್ಲಿ, ಅಲ್ಲೂ ಕೂಡ ಮೋಸ ಮಾಡಬಾರ್ದು. ಅಲ್ಲೂ ಕೂಡ ಅಧಿಕಾರಿಗಳ ನಿಗಾ ಇಡುವ ರೀತಿಯೊಳಗೆ ನಾವು ಎಚ್ಚರಿಕೆಯನ್ನು ಮಾತ್ರ ಕೊಡ್ತೀವಿ. ಓಕೆ.
ನಾವೆಲ್ಲರೂ ಕೂಡ ಒಂದು ರೈತರ ಒಂದು ಮೀಟಿಂಗ್ ತಗೊಂಡಿದ್ವಿ. ಇವಾಗ ಬೆಂಡವಾಡಕ್ಕೊಂದು ಕಾಯಿಪಲ್ಯ ಮಾರ್ಕೆಟ್ ಆಗ್ಬೇಕಾದ್ರೆ ಅದಕ್ಕೆ ಕೆಲವೊಂದು ಮಂದಿ ಗಣ್ಯ ವ್ಯಕ್ತಿಗಳು ನಮಗೆ ಸಪೋರ್ಟ್ ಕೊಟ್ಟಿದ್ರು. ರೈತರಿಗೆಲ್ಲ ಅಗದಿ ಅನುಕೂಲ ಆಗುವಂಥದ. ಇದಕ್ಕೆ ವಿ ಎಲ್ ಪಾಟೀಲ್ ಅವ್ರು ಏನು ಶ್ರಮ ಮಾಡಿದ್ರು, ಅದೇ ರೀತಿ ಈ ರೈತರೊಳಗೂ ಹೋರಾಟ ಆಗ್ಬೇಕು, ಅವ್ರನ್ನ ನೆನೆಸ್ಬೇಕು. ಮತ್ತೆ ಈಗ ಅವರೊಂದು ಮಾರ್ಕೆಟ್ ಮಾಡಿದ್ರೆ ಇನ್ನ ಇನ್ನ ಹತ್ತಾರು ಮಾರ್ಕೆಟ್ ಆಗ್ಬೇಕು. ರೈತರಿಗೆ ಅನುಕೂಲ ಆಗ್ಬೇಕಾದ್ರೆ ರೈತರಿಗೆ ಕೆಲಸ ಮಾಡೋರಿಗೆ ಎಲ್ಲರಿಗೂ ರೈತರು ನಾವು ಬೆಂಬಲ ಕೊಡ್ಲೇಬೇಕು. ಅದಕ್ಕೆ ಇವತ್ತಿನ ದಿವಸ ಆಗಿದ್ದ ಮಾರ್ಕೆಟ್ ಒಳ್ಳೇದೈತಿ, ಎಲ್ಲ ರೈತರಿಗೆ ಒಳ್ಳೇದೈತಿ. ಮತ್ತ ಮತ್ತೊಂದು ನಾ ಈ ಟೀಮ್ ಇವರಿಗೆ, ನಮ್ಮ ಎ ಪಿ ಎಂ ಸಿ ಅವರಿಗೆ ಒಂದು ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀನಿ.
ಎ ಪಿ ಎಂ ಸಿ ಅವರೆಲ್ಲ ಮಾಡಿದ್ದೆ ನಮ್ಗೆ ಪ್ರೋಡ್ಸ್ ಆಗೋದಿಲ್ಲ. ಇವರೆಲ್ಲರೂ ಒಂದೊಂದು ಹತ್ತಾರ ಪ್ರೈವೇಟ್ ಆದ್ರೂ ಅದಕ್ಕೇನು ಅಭ್ಯಂತರ ಇಲ್ಲ. ರೈತರು ತಾವು ಬೆಳೆದಿದ್ದ ತಾವು ಮಾರ್ಲಿಕ್ಕೆ ಯಾರದ ಯಾರಪ್ಪ ಏನು ತಗೊಂಡಿಲ್ಲ. ನಾವು ಬೆಳೆದಂತ ಬೆಳೆ ನಾವು ಎಲ್ಲೂ ಮಾರ್ಬೋದು. ಅದಕ್ಕೆ ಯಾರೂ ಅಡ್ಡಿಪಡಿಸಬಾರ್ದು. ಅದಕ್ಕೆ ಎಲ್ಲರೂ.
ನಮ್ಗೆ ಸಂಬಂಧ ಇಲ್ಲ.
ಆ ಮಾರ್ಕೆಟ್ಗೆ ನಮಗೆ ಏನು ಸಂಬಂಧ ಇಲ್ಲ.
ಅವೆಲ್ಲ ಮೈನರ್ ಆಗುವ ಅವು.
ನಾವು ದಾಟುವಾಗ ಒಬ್ಬ ಆಟೋ ಮನುಷ್ಯ ಬಂದ್ರೆ ಅವ ಈಚೆ ಕಡೆ ದಾಟಾಕತ್ತಿದ್ದ, ನಾವು ಆಚೆ ಕಡೆ ದಾಟಾತಿತ್ತು. ಒಂದಿಟ್ಟು ಪಟ್ ಪಾಟಿಗೆ ಹಾದ ನಾ ಗಾಡಿ ಬಿತ್ತರಿ. ನಮಗೂ ಏನಾಗಿಲ್ಲ, ಅವಂಗೂ ಏನಾಗಿಲ್ಲ. ಅವ ಗಾಡಿ ವೈಜರ್ ಒಂದು ಹೊಡೆದೈತಿ. ಈಗ ಅದು ವೈಜರ್ ಅವ್ರ ಪೇಟೆಯವ್ರನ್ನ ಹಾಕ್ಸ್ಕೊಡ್ತು ಅಂದರು. ನಾವು ಇದು ಮಾರ್ಕೆಟ್ಗೆ ಚಾಲೂದಾಗ ಹೋಗತ್ತಿದ್ದು ರೀ, ಅದು ಮಾರ್ಕೆಟ್ ಚಾಲೂದಾಗ ಹೋಗತ್ತೀವಿ ರೀ. ನಾವು ರೈತರು, ನಾವು ಅಲ್ಲಿ ಹೋಗೋದ ಇಷ್ಟೇ ರೀ. ಮತ್ತೇನು ಮುಂದಿಂದ ಏನು ಏನು ಭಾಳ ಏನಿಲ್ಲ.